ಮೂಲಕ ಶ್ರೀ ಶೈಲೇಂದ್ರ ಶ್ರೀಯುತ ಪಗನ್ನವರ ಮಂತ್ರಾಲಯ ಶ್ರೀಗಳಿಂದ ಒಂದು ಲಕ್ಷ್ಮಣ ಗ್ರಾಮದ ಒಂದು ಶತಮಾನೋತ್ಸವದ ರಥೋತ್ಸವಕ್ಕೆ ಒಂದು ಐತಿಹಾಸಿಕ ಸಾಕ್ಷಿಯಾಗಲಿದೆ. ದಯವಿಟ್ಟು ಹೆಲಿಕಾಪ್ಟರ್ ಬಂದಿದೆ ಅಂತ ಹೇಳಿ ದಯವಿಟ್ಟು ನೂಕು ನುಗ್ಗಲು ಮಾಡಬೇಡಿ. ಅದು ಎಲ್ಲಿ ಹೋಗೋದು ಇಲ್ಲೇ ಇರುತ್ತೆ. ತಾವ್ಯಾರು ನೂಕು ನುಗ್ಗಲು ಉಂಟಾಗದಂತೆ ಕಾರ್ಯಕರ್ತರು, ಭಕ್ತಾದಿಗಳು ಎಚ್ಚರ ವಹಿಸಬೇಕು. ದಯವಿಟ್ಟು ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ಎಚ್ಚರವಿರಲಿ. ತಮ್ಮ ಮೈ ಮೇಲಿನ ಆಭರಣ ಸೈನ್ಯಗಳ ಬಗ್ಗೆ ಎಚ್ಚರವಿರಲಿ. ಎಡಭಾಗದಲ್ಲಿ ದೂರ ಸರಿಬೇಕು. ದಯವಿಟ್ಟು ಮಹಿಳೆಯರು ತಮ್ಮ ಮಕ್ಕಳನ್ನ ಎಚ್ಚರವಿರಬೇಕು. ಯಾಕಂದ್ರೆ ಗಾಳಿಯ ಹಾಕ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಇವತ್ತು ಮಹಾರಥೋತ್ಸವಕ್ಕೆ ಶತಮಾನದ ರಥೋತ್ಸವಕ್ಕೆ ದಯವಿಟ್ಟು ಚಪ್ಪಾಳೆ ಮೂಲಕ ಎಲ್ಲರೂ ಶತಮಾನದ ರಥೋತ್ಸವಕ್ಕೆ
ಪುರಸಭೆ ವ್ಯಾಪ್ತಿಯ ಕಸಬಾ ಲಿಂಗಸುಗೂರು ಗ್ರಾಮದ ಆದಿದೇವತೆ ಕುಪ್ಪಿ ಭೀಮದೇವರ ರಥೋತ್ಸವ ಸಾಗರೋಪಾದಿಯಲ್ಲಿ ನೆರೆದಿದ್ದ ಭಕ್ತರ ಸಮ್ಮುಖದಲ್ಲಿ ಅತಿ ವಿಜೃಂಭಣೆಯಿಂದ ಗುರುವಾರ ಸಂಜೆ ಜರುಗಿತು. ಈ ಸಲ ರಥೋತ್ಸವ ವಿಶೇಷತೆ ಕೂಡಿತ್ತು. ರಥೋತ್ಸವ ಶತಮಾನ ಪೂರೈಸಿದ್ದರಿಂದ ಈ ವರ್ಷ ದೇವಸ್ಥಾನ ಸಮಿತಿ ಹಾಗೂ ಗ್ರಾಮಸ್ಥರು ಜಾತ್ರೆಯಲ್ಲಿ ವಿಶಿಷ್ಟವಾಗಿ ಹಮ್ಮಿಕೊಂಡಿದ್ದರು. ಗುರುವಾರ ಹುಣ್ಣಿಮೆ ದಿನದಂದು ಬೆಳಗಿನ ಜಾವದಲ್ಲಿ ಗ್ರಾಮಸ್ಥರು ಎಲ್ಲಾ ದೇವಾಲಯಗಳಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ನಡೆಸಿ ಕುಪ್ಪಿ ಭೀಮನ ದೇವಾಲಯಕ್ಕೆ ಬಂದು ಗರ್ಭಗುಡಿಯ ದೇವಾಲಯದ ಬಾಗಿಲನ್ನು ತೆರೆದು ಕಾರ್ತಿಕ ದೀಪೋತ್ಸವವನ್ನು ಕುಪ್ಪಿ ಭೀಮನಿಗೆ ಸಮರ್ಪಿಸಿದರು. ನಂತರ ಮಹಾರಥೋತ್ಸವಕ್ಕೆ ಪ್ರತಾ ನಂತರ ಮಹಾರಥೋತ್ಸವಕ್ಕೆ ಪ್ರತಿಷ್ಠಾಪಿಸುವ ಕಳಸವನ್ನು ಅರ್ಚಕರ ಮನೆಯಿಂದ ಊರಿನ ಪ್ರಮುಖರ ಸಮ್ಮುಖದಲ್ಲಿ ದೇವಾಲಯಕ್ಕೆ ತಂದು ಪೂಜೆ ಸಲ್ಲಿಸಿ ರಥಕ್ಕೆ ಕಳಸಾರೋಹಣ ಮಾಡಲಾಯಿತು. ಶತಮಾನೋತ್ಸವ ಪ್ರಯುಕ್ತ ರಥೋತ್ಸವಕ್ಕೆ ಈ ವರ್ಷ ಹೆಲಿಕಾಪ್ಟರ್ನಿಂದ ಪುಷ್ಪವೃಷ್ಟಿಗೈಯಲಾಯಿತು. ಕೇಂದ್ರ ಮಾಜಿ ಸಚಿವ ಬಸವರಾಜ್ ಪಾಟೀಲ್ ಅನ್ವರಿ, ಶಾಸಕ ಮಾನಪ್ಪ ವಜ್ಜಲ್, ಎಂಎಲ್ಸಿ ಶರಣಗೌಡ ಬಯ್ಯಾಪುರು, ದೇವಸ್ಥಾನ ಸಮಿತಿ ಅಧ್ಯಕ್ಷೆ ತಹಸೀಲ್ದಾರ್ ಸತ್ಯಮ್ಮ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.